ಸ್ನೇಹಿತರೆ ನಮಸ್ತೆ ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟು ಶಂಕರಪ್ಪ ಅವರು ಮಾಡ್ತಾರಂತಹ ವಿಶೇಷವಾದಂತಹ ನಮಸ್ಕಾರ ಏನಪ್ಪಾ ಇವತ್ತು ವಿಶೇಷವಾದಂತಹ ನಮಸ್ಕಾರ ಇವತ್ತು ಗಿಡಮೂಲಕ ಹೇಳ್ತಾ ಇದೀವಿ ಅಂದ್ರೆ ಇವತ್ತು ಎಷ್ಟೋ ಜನ ನಮ್ಮ ಕರ್ನಾಟಕದಲ್ಲಿ ಕಿಡ್ನಿ ಪ್ರಾಬ್ಲಮ್ ಕಿಡ್ನಿ ಹೊರಟೋಗಿದೆ ಒಂದು ಕಿಡ್ನಿ ಹೋಗಿರುತ್ತೆ ಒಂದು ಕಿಡ್ನಿ ಡಯಾಲಿಸಿಸ್ ಹೋಗ್ತಾರೆ ಅವ್ರಿಗೆ ವಾರಕ್ಕೊಂದ್ಸರಿ ಡಯಾಲಿಸಿಸ್ ಮಾಡಿಸ್ಬೇಕು ತಿರ್ಗಾ ನೀರ್ನೆಲ್ಲ ತೆಗಿಬೇಕು ತಿರ್ಗಾ ಫ್ರೆಶ್ ಆಗಿ ಆ ಕಿಡ್ನಿನ ಮಾಡಬೇಕು ಅಂತಾರೆ ಅವರು ಗಿಡಮೂಲಿಕೆ ಔಷಧಿಯಿಂದ ಡಯಾಲಸಿಸ್ ಹೋಗದೆ ಅದನ್ನ ಸರಿಪಾಡ್ಕೊಳ್ಳುವಂತಹ ಒಂದು ಗಿಡಮೂಲಿಕೆ ಔಷಧಿ ಇದೆ ಅದನ್ನ ಪೂರ್ವಜರು ನಮ್ಮ ತಾತರ ಕಾಲದಿಂದ ಹೇಳ್ತಾ ಇದ್ರು ಈ ಅಂತ್ಯ ಔಷಧಿ ಏನ್ ಮಾಡ್ಕೋಬಹುದು ಅಂದ್ರೆ ಮುಸ್ಕಿನ ಜ್ವಾಲ ನಾವು ಮುಸ್ಕಿನ ಜ್ವಾಳ ಅಂತೀವಿ ಇದನ್ನ ಈ ಮುಸುಕಿನ ಇರುವಂತ ಒಂದು ಗಿಡಮೂಲಿಕೆ ಔಷಧಿ ತುಂಬಾ ಅದ್ಭುತವಂತ ಔಷಧಿ ಅಂತ್ಯ ಔಷಧಿ ಕಿಡ್ನಿಯಿಂದ ಒಳ ನಿಮಗೆ ವಾಸಿ ಆಗುತ್ತಾ ಕಿಡ್ನಿ ಅಂತ ತಿಳ್ಕೊಬಹುದು ಖಂಡಿತ ವಾಸಿ ಆಗುತ್ತೆ ನೀವು ಎಷ್ಟೆಷ್ಟು ಲಕ್ಷ ಖರ್ಚು ಮಾಡಿ ಡಯಾಲಿಸಿಸ್ ಮಾಡ್ತೀರಾ ಕಿಡ್ನಿಗೆ ಲಕ್ಷ ಕಟ್ಟಲೆ ಖರ್ಚು ಮಾಡ್ತೀರಾ ಇದು ಒಂದು ರೂಪಾಯಿ ಖರ್ಚಿಲ್ದೇ ಎಲ್ಲಾ ಕಡೆ ರೈತರ ಕಡೆ ಬೆಳೆದಿರ್ತಾರೆ ನೀವು ತರಿಸ್ಕೋಬಹುದು ಯಾರ ಹತ್ರ ಆದ್ರೂ ಕೊಟ್ಟು ನೀವು ಸಾವಿರಾರು ರೂಪಾಯಿ ಖರ್ಚು ಆಗಲ್ಲ ಇದನ್ನ ಕಂಟಿನ್ಯೂ ಒಂದು ತಿಂಗಳು ಒಂದು ತಿಂಗಳು ಇದನ್ನ ಮಾಡಿ ನೋಡಿ ಖಂಡಿತ ನಿಮಗೆ ಆ ಕಿಡ್ನಿಲಿರೋ ಸಮಸ್ಯೆ ಡಯಾಲಿಸಿಸ್ ಹೋಗೋದೇ ಬೇಕಾಗಿಲ್ಲ ಅದ್ರಲ್ಲಿ ನಿಮಗೆ ಗೊತ್ತಾಗುತ್ತೆ ಯಾಕಂದ್ರೆ ರಿಸರ್ಚ್ ಮಾಡಿದಾಗ ನಮ್ಗೆ ಕರೆಕ್ಟ್ ಆಗಿದೆ ನಮ್ಮ ಕೈಕಾಲು ಊದ್ಕೊತಾ ಇಲ್ಲ ಮುಖ ಓದ್ಕೊತಾ ಇಲ್ಲ ತುಂಬ ಚೆನ್ನಾಗಿದೆ ಹೊಟ್ಟೆ ಎಲ್ಲ ನಾರ್ಮಲ್ ಆಗೈತೆ ಅಂತ ನಿಮಗೆ ಕನ್ಫರ್ಮ್ ಆಗುತ್ತೆ ಹೆಂಗಪ್ಪ ಮಾಡೋದು ಅಂತ ಹೇಳಿದ್ರೆ ಇದನ್ನು ನೋಡಿ ಮುಸ್ಕಿನ ಜೋಳ ಇದನ್ನ ಬೆಳೀತಾರೆ ಮುಸ್ಕಿನ ಜೋಳ ಬೆಳೀತಾರೆ ಈ ಮುಸ್ಕಿನ ಜೋಳ ಹೆಂಗೆ ತಗೋಬೇಕು ಅಂದರೆ ತುಂಬ ಬೆಳೀತಿರಬಾರ್ದು ತುಂಬ ಎಳಸಾಗಿ ಇರಬೇಕು ಅದನ್ನ ಏನು ಮಾಡಬೇಕು ಅಂದರೆ ನೋಡಿ ಈ ಥರ ಪೀಟೆ ಒಂದು ಚಿಕ್ಕ ಚಿಕ್ಕದಾಗಿ ಹಾಲಿಡ್ದಿರಬಾರ್ದು ಈ ಥರ ತಗೋಬೇಕು ತಗೊಂಡು ನೋಡಿ ಈ ಥರ ಇರುತ್ತೆ ಮುಸ್ಕಿನ ಜೋಳದಲ್ಲಿ ಈ ಥರ ಇರುತ್ತೆ ನೋಡಪ್ಪ ನೋಡಿ ನೋಡಿ ಈ ತರ ತಗೋಬೇಕು ತಗೊಂಡು ನೋಡು ದೇವರು ಪ್ರಕೃತಿನಲ್ಲಿ ಏನ್ ಕೊಟ್ಟಿದ್ದೇನೆ ಅಂದ್ರೆ ಎಲ್ಲಾ ಕಡೆನೂ ಕ್ಲೋಸ್ ಆಗಿದೆ ಇದಕ್ಕೆ ಏನಕ್ಕೆ ಆ ಮುಸ್ಕಿನ ಜೋಳಕ್ಕೆ ಅಷ್ಟು ಈ ಸೋಗಲ್ಲ ಬಿಡಿಸಿದ್ರು ಕೂಡ ಒಂದು ಹತ್ತು ಹದಿನೈದು ಸೋಗ್ ಬಿಡಿಸಿದ ಮೇಲೆ ಒಳಗಡೆ ಮುಸ್ಕಿನ ಜೋಳ ಬರುತ್ತೆ ಇದೊಂದು ದೇವರು ಪ್ರಕೃತಿ ನೋಡಿ ಇದನ್ನ ಈ ಜುಂಜು ಏನಕ್ಕೆ ಕೊಟ್ಟಿದೆ ಅಂದ್ರೆ ಮಳೆ ಬಿದ್ದಾಗ ಈ ಜೋಳದೊಳಗಡೆ ನೀರ್ ಬಿಳಬಾರ್ದು ಅದರಿಂದ ಈ ಜುಂಜು ಅದನ್ನ ಕಾಪಾಡಿಕೊಳ್ಳುತ್ತೆ ಅದಕ್ಕೆ ಸೆಕ್ಯೂರಿಟಿ ಪಾದಗಾ ಅಂತ ಹೇಳ್ತಾರೆ ಇದನ್ನ ಇದು ಎಷ್ಟೊಂದು ಅದ್ಭುತವಾಗಿ ಕಿಡ್ನಿ ಕೆಲಸ ಮಾಡ್ತದೆ ಅಂದ್ರೆ ನೋಡಿ ನೀವೇನು ಮಾಡ ಅಷ್ಟಿಲ್ಲ ಇದನ್ನ ಸಂಪೂರ್ಣವಾಗಿ ತರ ಜೋಳ ಬಳತಿರ್ಬಾರ್ದು ತಿನ್ನ ತೆನೀರಿರಬಾರ್ದು ಹಾಲು ಹಿಡಿದಿರ್ಬಾರ್ದು ತುಂಬ ಎಳಸಾಗಿರ್ಬೇಕು ಅಂತ ತರಿಸ್ಕೊಳ್ಳಿ ತರಿಸ್ಕೊಂಡು ನೀವು ಏನ್ ಮಾಡ್ಬೇಕು ನೋಡಿ ಇದನ್ನ ಸಂಪೂರ್ಣವಾಗಿ ಬಿಡಿಸಿ ಹಿಂಗೆ ಬಿಡಿಸ್ದಾಗ ನಿಮಗೆ ತೋರಿಸಪ್ಪ ಇಲ್ಲಿ ಇದು ತೋರಿಸ್ದಾಗ ನಿಮ್ಗೆ ಏನು ನೋಡಿ ಈ ತರ ಚಗರಿ ಜುಂಜು ಬರುತ್ತೆ ಈ ಜುಂಜನ ಸಂಪೂರ್ಣವಾಗಿ ತಗೊಳ್ಳಿ ಈ ತರ ತೊಗೊಳ್ಳಿ ಜುಂಜನ ನೋಡಿ ಎರಡು ತರ ತಗೊಂಡ್ರೆ ಇನ್ನೂ ಜಾಸ್ತಿ ಬರುತ್ತೆ ನಾನು ಹೇಳ್ತೀನಿ ನೋಡಿ ಎರಡು ಇನ್ನೊಂದು ತೋರಿಸ್ತೀನಿ ನೋಡಿ ತಗೊಂಡಾಗ ನಿಮ್ಗೆ ಆ ಜುಂಜು ಜಾಸ್ತಿ ಸಿಗುತ್ತೆ ನೋಡಿ ಇದರಲ್ಲೂ ಇದರಲ್ಲೂ ಜುಂಜ್ ಇದೆ ನೋಡಿ ನೋಡಿ ಇದ್ರಲ್ಲಿ ಇಷ್ಟು ಜುಂಜು ಸಿಗುತ್ತೆ ಏನು ಅದನ್ನ ಜುಟ್ಟು ಅಂತೀವಿ ನಾವು ಜುಂಜು ಅಂತೀವಿ ಜುಟ್ಟು ಅಂತೀವಿ ಇದನ್ನ ಏನ್ ಮಾಡ್ಬೇಕು ಅಂದ್ರೆ ಕ್ಲೀನ್ ಆಗಿ ನೀರಲ್ಲಿ ತೊಳ್ಕೊಬೇಕು ತೊಳ್ಕೊಂಡಾಗ ತೊಳ್ಕೊಂಡಾಗ ಏನಾಗುತ್ತೆ ನೀಟಾಗಿ ನೀರಲ್ಲಿ ತೊಳ್ಕೊಳ್ಳಿ ಒಂದು ಇಷ್ಟಿಷ್ಟು ಇಷ್ಟು ತೊಗೊಳ್ರಿ ಇದನ್ನ ಏನ್ ಮಾಡ್ಬೇಕು ಇದೈತಲ್ಲ ಯಾವುದು ಇದನ್ನ ತೀಟೆ ಅಂತೀವಿ ಒಳಗಡೆ ಇದನ್ನ ತೆನೆ ಅಂತೀವಿ ಇದನ್ನ ಹಾಲಿಡ್ದಿರ್ಬಾರ್ದು ತುಂಬಾ ಎಳಸಾಗಿರ್ಬೇಕು ಇದನ್ನ ಏನ್ ಮಾಡಬೇಕು ಈ ತರ ಎಲ್ಲ ನೀಟಾಗಿ ಬಿಡಿಸ್ಕೊಂಡು ಇದನ್ನ ತಗೊಂಡು ಇದನ್ನ ಚಾಕಲ್ಲಿ ಚಿಕ್ಕ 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 ಪೀಸ್ ಮಾಡ್ಕೊಳ್ಳಿ ಪೀಸ್ ಮಾಡ್ಕೊಬಿಟ್ಟು ಈ ಚಗರೆ ಇದೈತಲ್ಲ ಜುಟ್ಟು ಈ ಚೆರ ಕೂಡ ಅದೊಳಗಡೆ ಹಾಕಿ ಹಾಕಬಿಟ್ಟು ಅರ್ಧ ಲೀಟರ್ ನೀರಿಡಿ ಅರ್ಧ ಲೀಟರ್ ನೀರು ಬಿಟ್ಟು ಎರಡು ತೆನೆ ಹಾಕಿಬಿಟ್ಟು ಇಷ್ಟು ಜುಂಡು ಹಾಕಿ ನೀರಿಟ್ಬಿಟ್ಟು ಚೆನ್ನಾಗಿ ಕೃಷಿ ಕೃಷಿ ಕುರುಸಿ ಕುಸಿ ಅರ್ಧ ಲೀಟರ್ ನಿಮಗೆ ಕಾಲು ಲೀಟರ್ ಹಾಕಿ ಖಾಲಿ ಲೀಟರ್ ಆಗೋದಾಗ ಏನ್ ಮಾಡಬೇಕು ಅಂದರೆ ಅದನ್ನ ಟಿ ಸೋಟಲ್ಲಿ ಸೋಸ್ಕೊಡ್ತೀವಿ ಸೋಸ್ಬಿಟ್ಟು ಆ ನೀರನ್ನ ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಎದ್ದು ಕುಡ್ಕೋಬನ್ನಿ ನೀವು ಧೈರ್ಯವಾಗಿ ಕುಡೀರಿ ಕುಡ್ಕೊಬನ್ನಿ ನೀವು ಕುಡ್ಕೋ ಬೆಳಗ್ಗೆ ಒಂದು ಲೋಟ ಸಾಯಂಕಾಲ ಒಂದು ಲೋಟ ಕುಡ್ಕೊಬನ್ನಿ ನೀವು ಡಯಾಲಿಸ್ಗೋಗರು ಆ ಕಿಡ್ನಿ ಸಮಸ್ಯೆ ಇರೋರು ಖಂಡಿತವಾಗ್ಲು ನೀವೇ ರಿಸಲ್ಟ್ ನೋಡ್ತೀರಾ ಆಸ್ಪತ್ರೆಗೆ ಹೋಗ್ತು ನಾನು ನಾರ್ಮಲ್ ಆಗಿದ್ದೀನಿ ಅಂತ ನಿಮ್ಗೆ ಖಂಡಿತ ನಿಮ್ಗೆ ಅದ್ರ ಕನ್ಫರ್ಮ್ ಆಗುತ್ತೆ ಇದನ್ನ ಖಂಡಿತ ಮಾಡ್ಕೊಳ್ಳಿ ಇದಕ್ಕೆ ಲಕ್ಷಾಂತರ ರೂಪಾಯಿ ಕೊಡಬೇಕಾಗಿದ್ದಿಲ್ಲ ಏನೂ ಇಲ್ಲ ಖಂಡಿತವಾಗ್ಲೂ ನಮ್ಮ ಕರ್ನಾಟಕ ಜನತೆಗೆ ಈಗ ವಿಶೇಷವಾದಂತಹ ಔಷಧಿ ಹೇಳ್ತಾ ಇದೀನಿ ಸ್ನೇಹಿತರೆ ಇದರಿಂದ ತುಂಬಾ ಉಪಯೋಗ ಆಗುತ್ತೆ ಮಾಡ್ಕೊಳ್ಳಿ ಇನ್ನೊಬ್ಬರಿಗೆ ಶೇರ್ ಮಾಡಿ ಇದನ್ನ ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ ಮಲೆಮರೀಶ್ವರ ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಭಗವಂತ ಜೈ ಕರ್ನಾಟಕ ಜೈ ಮಾತೆ ಬೆಟ್ಟ ಸಂಕ್ರಪ್ಪ